ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಆ್ಯಂಗ್ಸೈಟಿ, ಡಿಪ್ರೆಷನ್ನು, ನಿದ್ದೆ ಬರೋದೇ ಇಲ್ಲ, ಇದೆಲ್ಲ ತುಂಬ ಕಾಮನ್ ಅಲ್ವಾ ಇವಾಗ? ಸೊ ಯಾಕೆ ಅಂತಂದರೆ ಒಳಗಡೆ ಉಂಟಾಗ್ತಾ ಇರುವಂಥ ಪ್ರೆಷರ್. ಅದಕ್ಕೆ ಎಷ್ಟು ವಂಡರ್ಫುಲ್ಲಾಗಿ ಕೆಲವೇ ದಿನಗಳಲ್ಲಿ, ಅಂದರೆ ಒಂದೊಂದು ವಾರಕ್ಕೆ ಕಂಪ್ಲೀಟಾಗಿ ನೀವು ಚೇಂಜ್ ಮಾಡ್ಕೋಬೋದು. ಸೊ ಒಂದು ವಾರದಲ್ಲಿ ಅಷ್ಟು ಒಳ್ಳೆಯ ರಿಸಲ್ಟನ್ನು ಕೂಡ ತೊಗೋಬೋದು. ಹೇಗೆ ಅಂತಂದರೆ ನಿಮ್ಮ ಮೈಂಡನ್ನು ಕಾಮ್ ಮಾಡಲಿಕ್ಕೆ, ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗಲಿಕ್ಕೆ ನಿಮಗೆ ಬೇಕಾಗಿರೋದು ಒಂದು ಫಸ್ಟ್ ಒನ್ನೇ ಓಂಕಾರ ಧ್ಯಾನ. ನೀವು ಉಸಿರನ್ನು ಡೀಪಾಗಿ ತೊಗೊಂಡು ಬಿಡುವಾಗ ಮಕಾರನ್ನು ಜಾಸ್ತಿ ಹೇಳಬೇಕು, ಓಂ ಅಂತ ಓಂಕಾರ ಧ್ಯಾನ ಮಾಡ್ತಾ ಹೋಗಬೇಕು. ಇಪ್ಪತ್ತೊಂದು ಸಲ ಮಿನಿಮಮ್ ಮಾಡಬೇಕು. ಸೊ ಅದರಲ್ಲಿ ತುಂಬ ಚೆನ್ನಾಗಿ ಕಾಮ್ ಆಗ್ತಾ ಹೋಗುತ್ತೆ. ಜೊತೆಗೆ ನೀವು ಮಲಗಲಿಕ್ಕೆ ಮೊದಲು ಒನ್ ಅವರ್ ಮೊದಲು ನೀವು ಮೊಬೈಲ್ ಯೂಸ್ ಮಾಡಬಾರ್ದು, ವಾಕಿಂಗ್ ಹೋಗ್ತಾ ಇರಬೇಕು. ಒಂದು ಏನೋ ಅರ್ಧ ಗಂಟೆನಾದರೂ ಎಕ್ಸಸೈಸ್ ಅನ್ನೋದು ಬೇಕಾಗುತ್ತೆ. ಮತ್ತು ಊಟಕ್ಕೂ ಮಲಗಲಿಕ್ಕೂ ನಿಮಗೆ ಟೂ ಅವರ್ಸ್ ಗ್ಯಾಪ್ ಬೇಕು. ಇನ್ನು ಉಳಿದಂಥ ಅದು ನಿದ್ದೆ ಆಯಿತು. ಇನ್ನು ಪ್ರೆಷರ್ ಬೇರೆ ಥರ ನಿಮಗೆ ಆ್ಯಂಗ್ಸೈಟಿ ಕಡಿಮೆ ಮಾಡ್ಕೊಳ್ಳಿಕ್ಕೆ ಓಂಕಾರ ಧ್ಯಾನನ ಮಾಡಬೇಕು. ಚಿನ್ಮುದ್ರದಲ್ಲಿ.